ಹಾಯ್ ಎಲ್ಲರಿಗೂ ನನ್ನ ಪ್ರೀತಿಯ ನಮಸ್ಕಾರಗಳು. ನನ್ನ ಮೇಲೆ ಸ್ವಲ್ಪ ದಿನ ಕ್ಷಮೆ ಇರಲಿ. ನನ್ನ ಅಲ್ಪ ಸ್ವಲ್ಪ ವೀಕ್ಷಕರ ಹತ್ರ ಕೇಳ್ತಾ ಇದ್ದೀನಿ, ಯಾಕಂದರೆ ನನಗೆ ಬಹಳಷ್ಟು ಕೋಲ್ಡಾಗಿ ನನಗೆ ನನ್ನ ಧ್ವನಿಯೇ ಕರ್ಕಶ ಆಗಿದೆ. ಸ್ವಲ್ಪ ಮೊದಲೇ ನನ್ನ ಧ್ವನಿ ದಪ್ಪ, ಅದು ಈ ಕೋಲ್ಡ್ ಆದಮೇಲೆ ಕೇಳಬೇಕಾ? ನನಗೆ ಕೋಲ್ಡ್ ಬಂದರೆ ಮತ್ತೆ ಹೋಗೋದೇ ಅದು ಬಹಳ ಲೇಟಾಗಿ. ಹಾಗೆ ನನ್ನ ಶಬ್ದ ಹೀಗೆ ಇರುತ್ತೆ ಸ್ವಲ್ಪ ಸಮಯ, ಸ್ವಲ್ಪ ದಿನ. ಇವತ್ತು ನಾನು ನೋಡಿ ಒಂದು ಒಳ್ಳೆಯ ಫಾರಂ ಕೋಳಿ ತಗೊಂಡು ಬಂದೆ. ಫಾರಂ ಕೋಳಿ ಅಂದರೆ ಎಲ್ಲರಿಗೂ ಗೊತ್ತಲ್ವ, ಆಮೇಲೆ ಜುಟ್ಟಿದೆ ನೋಡಿ ಆ ಕೋಳಿ, ಅದು ಚೆನ್ನಾಗಿರುತ್ತೆ. ನಾಟಿ ಕೋಳಿಯ ಟೇಸ್ಟಲ್ಲ ಅಂದ್ರೂ ಹತ್ರ ಹತ್ರ ಹಾಗೇ ಇರುತ್ತೆ. ಫಾರಂ ಕೋಳಿ ನಾವು ತಂದರೆ ಅದನ್ನು ಕುಕ್ಕರಲ್ಲಿ ಮಾತ್ರ ಬೇಯಿಸಬೇಕು, ಇಲ್ಲಾಂದರೆ ತುಂಬ ಕಷ್ಟ, ಅದು ತುಂಬ ಹೊತ್ತು ಹಿಡಿಯುತ್ತೆ. ನಾಟಿ ಕೋಳಿ ಆದರೂ ನಾವು ಹಾಗೆ ಬೇಯಿಸ್ಬೋದು, ಅದಕ್ಕಿಂತ ಗಟ್ಟಿ ಇರುತ್ತೆ ಫಾರಂ ಕೋಳಿ. ಹಾಗೆ ನಾನು ಹೇಳಿದೆಲ್ಲ, ಕುಕ್ಕರಲ್ಲಿ ನಾನು ಬಹಳಷ್ಟು ಕಮ್ಮಿ ನಾನು ಕಾಳುಗಳನ್ನು ಮಾತ್ರ ಬೇಯಿಸೋದಂತ. ಕಾಳುಗಳ ಜೊತೆ ನಾನು ಫಾರಂ ಕೋಳಿ ತಂದರೆ ಫಾರಂ ಕೋಳಿ ತಂದರೆ ಅದನ್ನು ಕುಕ್ಕರಲ್ಲೇ ಬೇಯಿಸೋದು. ಇವತ್ತು ನಾನು ಫಾರಂ ಕೋಳಿ ತಗೊಂಡು ಬಂದಿದ್ದೀನಿ ನೋಡಿ, ಅದರಲ್ಲಿ ಮೊಟ್ಟೆ ಇರುತ್ತೆ, ಚೆನ್ನಾಗಿರುತ್ತೆ. ಒಂದು ಅಪರೂಪಕ್ಕೆ ಒಂದೊಂದು ಸಲ ಮಾಡುವಾಗ ಇದು ಸುಕ್ಕ ಮಾಡಿದರೆ ಇನ್ನಷ್ಟು ಚೆನ್ನಾಗಿರುತ್ತೆ. ಇವಾಗ ನಾನು ಅಲ್ಲೇ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಕೊಂಡು ಬಂದೆ. ಈಗ ಇದನ್ನು ಚೆನ್ನಾಗಿ ತೊಳಿಬೇಕು. ಚೆನ್ನಾಗಿ ತೊಳೆದು ಒಂದೊಂದೇ ಪೀಸನ್ನು ಕ್ಲೀನಾಗಿ ತೊಳೆದು ಬಿಟ್ಟು ಆಮೇಲೆ ಒಂದು ಸ್ಪೂನ್ ಅರಿಶಿನ ಪುಡಿ ಬೆರೆಸಿ ಒಂದು ಸೈಡಿಗೆ ಎತ್ತಿಡಬೇಕು. ಇವಾಗ ನಾನು ನೋಡಿ ಚೆನ್ನಾಗಿ ತೊಳೆದಿಟ್ಟಿದ್ದೇನೆ. ಒಂದು ನಾಲ್ಕು ಸಲ ತೊಳೆದೆ, ಹಾಗೆ ತೊಳೆಯೋದಲ್ಲ ಇದು, ಒಂದೊಂದು ಪೀಸನ್ನು ತೊಳೆದ ಮೇಲೆ ಒಂದು ಮತ್ತೆ ಎರಡು ಮೂರು ಸಲ ತೊಳಿಬೇಕು. ಈಗ ಇದಕ್ಕೆ ಅರಿಶಿನ ಪುಡಿ ಬೆರೆಸಿ ಒಂದು ಸೈಡಲ್ಲಿ ಇಟ್ಟುಬಿಟ್ಟು ಕೋಳಿಗೆ ಬೇಕಾದ ಮಸಾಲೆಯನ್ನು ಅರಿಯೋಣ. ಇವತ್ತು ತೆಂಗಿನ ತುರಿ ಹಾಕಿ ನಾನು ಸಾರು ಮಾಡ್ತಾಯಿದ್ದೇನೆ. ತುಂಬ ದಿನದಿಂದ ನನಗೆ ಫಾರಂ ಕೋಳಿ ತಿನ್ನಬೇಕು ಅಂತ ಅನ್ನಿಸ್ತಾ ಇತ್ತು, ಹಾಗೆ ನಾನು ಇವತ್ತು ಎತ್ಕೊಂಡು ಬಂದಿದ್ದು. ಇವತ್ತು ನೋಡಿ ಮೂರೇ ಮೂರು ನಾನು ಬ್ಯಾಡಗಿ ಮೆಣಸು ಹಾಕಿದ್ದೇನೆ. ಎಣ್ಣೆ ಬಿಸಿಯಾಗಿತ್ತು, ಬಾಣಲಿ ಚೆನ್ನಾಗಿ ಬಿಸಿಯಾಗಬೇಕು, ಆಮೇಲೆ ಎಣ್ಣೆ ಬಿಸಿಯಾಗಬೇಕು. ಆಮೇಲೆ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಮೂರು ಬ್ಯಾಡಗಿ ಮೆಣಸಿನ ನಿಧಾನಗತಿಯಲ್ಲಿ ಹುರಿಬೇಕು. ಈಗ ನಾನು ಒಂದು ಇಪ್ಪತ್ತ ಮೂರು ಗುಂಟೂರು ಮೆಣಸಿನಕಾಯಿ ಹಾಕಿದೆ. ಅದರ ಬೀಜ ಎಲ್ಲ ಇದೆ ನೋಡಿ, ಅದನ್ನು ಕೂಡ ಹಾಕಿದೆ ನಾನು. ಬೀಜ ಎಲ್ಲ ಉದುರಿತ್ತು. ಹಾಗೆ ನಾನು ಇದನ್ನು ಕೂಡ ನಿಧಾನಗತಿಯಲ್ಲಿ ಎರಡು ಸೇರಿಸಿ ನಾನು ಹುರಿದಿಟ್ಟೆ. ಸ್ವಲ್ಪ ಹುಣಸೆಹಣ್ಣು ತಗೊಳ್ಬೇಕು. ಈ ಕೋಳಿಗೆಲ್ಲ ಹುಣಸೆಹಣ್ಣು ಬಹಳಷ್ಟು ಕಮ್ಮಿ, ಹಾಕಿಲ್ಲ ಅಂದ್ರೂ ಚೆನ್ನಾಗಿರೋದಿಲ್ಲ. ಕೆಲವರು ಹಾಕೋದೇ ಇಲ್ಲ, ಆದರೆ ಹಾಕಬೇಕು, ಸ್ವಲ್ಪ ಹಾಕಬೇಕು.
ಹಾಗೆ ಇದನ್ನು ಈಗ ಮೆಣಸಿನ ಮಸಾಲೆ ಮತ್ತು ತೆಂಗಿನ ಮಸಾಲೆ ಬೇರೆ ಬೇರೆಯಾಗಿ ನಾವು ರುಬ್ಬಬೇಕು. ಇವಾಗ ಇದನ್ನು ನಾನು ಸ್ವಲ್ಪ ಅರಿಶಿನ ಪುಡಿ ಹಾಕಿ ನೀರು ಹಾಕಿ ತುಂಬ ನುಣ್ಣಗೆ ರುಬ್ತಾ ಇದ್ದೀನಿ. ಆಮೇಲೆ ತೆಂಗಿನ ತುರಿ ರುಬ್ಬುವ ವಿಧಾನವೇ ಬೇರೆ, ಅದನ್ನು ಕೂಡ ಹೇಳ್ಕೊಡ್ತೀನಿ ನಾನು. ಕೊನೆಯಲ್ಲಿ ಸೂಪರಾಗಿರೋ ಸಾರು ಬರುತ್ತೆ ನೋಡಿ. ಈಗ ಮೆಣಸಿನ ಮಸಾಲೆಯನ್ನು ನಾನು ರುಬ್ತಾ ಇದ್ದೀನಿ. ಎಷ್ಟಾಗುತ್ತೋ ಅಷ್ಟು ನುಣ್ಣಗೆ ರುಬ್ಬಿ, ತರಿ ತರಿ ಎಲ್ಲ ಇದ್ದರೆ ಚೆನ್ನಾಗಿರೋದಿಲ್ಲ. ಹೀಗೆ ನೀವು ಮೆಣಸಿನಕಾಯಿ ತಂದು ಹೀಗೆ ಹುರಿದಿಟ್ಟು ಆವಾಗವಾಗ ಸಾರು ಮಾಡಿ, ಬಹಳಷ್ಟು ಟೇಸ್ಟ್ ಇದೆ. ನಮ್ಮ ಊರಲ್ಲೆಲ್ಲ ಮೆಣಸಿನಕಾಯಿ ಪುಡಿ ಯೂಸ್ ಮಾಡೋದು ಬಹಳ ಕಮ್ಮಿ. ನಾನು ಆ ಊರಿನ ಸ್ಟೈಲಲ್ಲೇ ಇವಾಗಲೂ ನಾನು ಅಡುಗೆ ಮಾಡೋದು. ಇವಾಗ ನೋಡಿ, ಚಿಕನ್ ಹಾಕಿ ಇದನ್ನು ಬೇಯಿಸಬೇಕು. ನನ್ನ ಕುಕ್ಕರಲ್ಲಿ ಒಂದು ಹದಿಮೂರು ವಿಶಿಲ್ ಬೇಕು ಇದಕ್ಕೆ. ಯಾಕಂದರೆ ಒಂದು ಕಡಲೆಕಾಳು ಬೇಯುವಷ್ಟು ನಾನು ಸಮಯ ಇದಕ್ಕೆ ಕೊಟ್ಟಿದ್ದೀನಿ. ಯಾಕಂದರೆ ಇದು ಸ್ವಲ್ಪ ಎಳೆದೇ ಇದೆ, ಬಲ್ತಿದಾದರೆ ಇನ್ನಷ್ಟು ಸಮಯ ಬೇಕು. ಇದು ಬೇಯುವಾಗ ನಾವು ಉಪ್ಪೆಲ್ಲ ಹಾಕಬಾರ್ದು, ಬರೇ ಮೆಣಸಿನ ಮಸಾಲೆ ಮತ್ತು ಅದಕ್ಕೆ ಮಿಕ್ಸಿ ಜಾರಿಗೆ ಸ್ವಲ್ಪ ನೀರು ಹಾಕಿ ಅದು ಮುಳುಗುವಷ್ಟು ಅಳತೆಗೆ ಇಟ್ಟು ಕುಕ್ಕರಲ್ಲಿ ಚೆನ್ನಾಗಿ ಬೇಯಿಸಿ. ಕೆಲವು ವಿಶಿಲ್, ಕೆಲವು ಕುಕ್ಕರ್ ಇದೆ ಅಲ್ವಾ, ಒಂದು ಎರಡು ಮೂರು ವಿಶಿಲಿಗೆ ಬೆಂದು ಹೋಗುತ್ತೆ. ನಮ್ಮದು ಸ್ವಲ್ಪ ಲೇಟ್ ಇದೆಲ್ಲ ಬೇಯೋದು, ಹಾಗಾಗಿ ನನ್ನದೊಂದು ಹದಿಮೂರು ವಿಶಿಲ್ ಬೇಕು ಇವಾಗ. ಇದು ಚೆನ್ನಾಗಿ ಬೆಂದ ಮೇಲೆ ನಾವು ಮತ್ತೆ ಕೊನೆಯಲ್ಲಿ ಉಪ್ಪು ಹಾಕಿ ಬೇಯಿಸಬೇಕು. ಯಾಕಂದರೆ ಈಗ ಉಪ್ಪು ಹಾಕಿದರೆ ನಮ್ಮ ಚಿಕನ್ ಒಂದು ವಾರ ಕುಕ್ಕರಲ್ಲಿ ಇಟ್ಟರು ಬೇಯಲ್ಲ ಅದು. ಈಗ ನಾನು ತೆಂಗಿನಕಾಯಿ ತುರಿದಿಟ್ಟಿದ್ದೀನಿ ನೋಡಿ. ಒಂದು ಇಡೀ ತೆಂಗಿನಕಾಯಿ ತಗೊಂಡೆ ನಾನು ಇವತ್ತು. ನಮಗೆ ನಾಳೆ ಬೆಳಿಗ್ಗೆಗೆಲ್ಲ ಬೇಕಾಗುತ್ತೆ ಸ್ವಲ್ಪ ಜಾಸ್ತಿ ಸಾರು, ಅದಕ್ಕೆ ನಾನು ಸ್ವಲ್ಪ ಜಾಸ್ತಿನೇ ತಗೊಂಡೆ. ಇಲ್ಲಿ ಒಂದು ಈರುಳ್ಳಿ ನಾನು ಮೀಡಿಯಮ್ ಗಾತ್ರದ ಈರುಳ್ಳಿ ಕೂಡ ನಾನು ಕಟ್ ಮಾಡಿ ಇಟ್ಟಿದ್ದೇನೆ. ಇದಕ್ಕೆ ಬಾಣಲಿಗೆ ಎಣ್ಣೆ ಏನೂ ಹಾಕುವಾಗಿಲ್ಲ. ಬಾಣಲಿ ಚೆನ್ನಾಗಿ ಬಿಸಿ ಆದಮೇಲೆ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಇದನ್ನು ಒಂದು ಲೈಟ್ ಕೆಂಪು ಬರುವ ತನಕ ಹುರಿಬೇಕು. ಈರುಳ್ಳಿ ಕೂಡ ಚೆನ್ನಾಗಿ ಅದರಲ್ಲಿ ಅದರ ಜೊತೆ ಬೇಯಬೇಕು, ಫ್ರೈ ಆಗಬೇಕು. ಇದನ್ನು ಹುರಿಬೇಕು. ಸ್ವಲ್ಪ ನಿಮಗೆ ಇದು ಕಷ್ಟ ಅಂತ ಅನಿಸಿದ್ರು ನೋಡುವಾಗ ತುಂಬ ಸುಲಭ ಇದೆ, ತುಂಬ ಟೇಸ್ಟಿಯಾಗಿರುತ್ತೆ ಇದು. ಬೆಳಗಿನ ತಿಂಡಿಗೆ, ಮಧ್ಯಾಹ್ನ ಊಟಕ್ಕೆ ಎಲ್ಲದಕ್ಕೂ ಕೂಡ ತುಂಬ ಟೇಸ್ಟಿಯಾಗಿರುತ್ತೆ ಇದು. ಇವಾಗ ಮೀಡಿಯಮ್ ಫ್ಲೇಮಲ್ಲಿ ಇಟ್ಟೇ ಹುರಿಬೇಕು. ನೋಡಿ, ನಮ್ಮ ಬಿಸಿಲು ಈಗ ಬರ್ತಾ ಇದೆ. ಆ ಕಡೆ ತೆಂಗಿನ ತುರಿ ಹುರಿತಾ ಇದ್ದೀನಿ.
ಆಯ್ತು, ಅದು ಕೊನೆಯ ವಿಸಿಲು, ಹದಿಮೂರು ವಿಸಿಲ್ ತಗೊಂಡೆ. ಇವಾಗ ಇದು ಕೂಡ ಅಷ್ಟೇ, ಅಲ್ಲಿ ನೋಡಿ ಕೆಂಪು ಬಣ್ಣಕ್ಕೆ ತಿರುಗಿತ್ತು, ಲೈಟ್ ಕೆಂಪದು. ಮೀಡಿಯಮ್ ಫ್ಲೇಮಲ್ಲೇ ಇಟ್ಟು ಮಾಡಬೇಕು, ಇಲ್ಲಾಂದರೆ ಸೀದು ಹೋಗುತ್ತೆ. ತೆಂಗಿನ ತುರಿ ಸೀದು ಹೋದರೆ ನಿಮಗೆ ಅಡುಗೆ ಚೆನ್ನಾಗಿ ಬರಲ್ಲ. ಎಲ್ಲ ನೋಡಿ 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 ಮಾಡಬೇಕು. ಇದನ್ನು ಕೂಡ ಒಂದು ಸಣ್ಣ ತರಿ ಇದ್ದರೆ ಪರವಾಗಿಲ್ಲ, ನುಣ್ಣಗೆ ರುಬ್ಬಿ ತೆಗೀರಿ. ಇದಕ್ಕೆ ಮುಳುಗುವಷ್ಟು ನೀರು ಹಾಕಿ ರುಬ್ಬಿ ತೆಗಿಬೇಕು. ಎಲ್ಲ ರುಬ್ಬಿದಾದಮೇಲೆ ಒಂದು ಸಣ್ಣ ಎರಡು ಬೆಳ್ಳುಳ್ಳಿಯ ಎಸಳು ಮತ್ತು ಒಂದೆರಡು ಸಣ್ಣ ಚಿಟಿಕೆ ಜೀರಿಗೆ ಹಾಕಿ ಮತ್ತೆ ಒಂದು ಎರಡು ನಿಮಿಷ, ಎರಡು ಮೂರು ನಿಮಿಷ ರುಬ್ಬಬೇಕು. ಕೊನೆಯಲ್ಲಿ ಹಾಕಬೇಕು. ಈಗಲೇ ಬೆಳ್ಳುಳ್ಳಿ ಹಾಕಿದರೆ ಅದರ ರುಚಿ ಹೋಗುತ್ತೆ. ಬೆಳ್ಳುಳ್ಳಿದು ಮಧ್ಯದೊಂದು ಏನು ಹೇಳಿ ತಿರುಳಿದೆ ಅಲ್ವಾ, ಒಂದು ಹಸಿರು ತಿರುಳು ಬರುತ್ತೆ ನೋಡಿ. ಯಾವುದೇ ಅಡಿಗೆಗೆ ಬೆಳ್ಳುಳ್ಳಿ ಈರುಳ್ಳಿ ಹಾಕುವಾಗ ಆ ತಿರುಳನ್ನು ತೆಗೀರಿ, ನಮ್ಮ ಸಾರಿನ ಒಂದು ರುಚಿನೇ ಬದಲಾಗಿರುತ್ತೆ ಆ ತಿರುಳು ಹಾಕಿದರೆ. ಬೆಳ್ಳುಳ್ಳಿ ಓಪನ್ ಮಾಡಿ ಅದರ ತಿರುಳು ತೆಗಿಬೇಕು. ಈರುಳ್ಳಿ ಅಷ್ಟೇ, ಆ ತಿರುಳೆಲ್ಲ ನಾವು ಸಾರಿಗೆಲ್ಲ ಹಾಕಬಾರ್ದು. ಇಲ್ಲಿ ನನ್ನ ಚಿಕನ್ ಬೆಂದಿದೆ ನೋಡಿ. ಇನ್ನು ಇನ್ನೊಂದು ಪಾತ್ರೆಗೆ ಇದನ್ನು ಹಾಕಿ ಉಪ್ಪಾಕಿ ಆಮೇಲೆ ಒಂದು ಇಡೀ ಈರುಳ್ಳಿ ಹಾಕಬೇಕು. ಇವಾಗ ಬೇಯುವಾಗ ನಾವು ಮೊದಲು ಈರುಳ್ಳಿ ಹಾಕಿಲ್ಲಲ್ಲ, ಕುಕ್ಕರಲ್ಲಿ ಬೇಯಿಸೋದ್ರಿಂದ ನಾವು ಈರುಳ್ಳಿ ಹಾಕಿಲ್ಲ. ತುಂಬ ಬೆಂದು ಹೋದರೆ ಅದೊಂದು ಬಾಳೆಹಣ್ಣು ಅಥವಾ ಗೇರು ಹಣ್ಣಿನ ಸ್ಮೆಲ್ ಬರುತ್ತೆ ಈರುಳ್ಳಿ. ಎಲ್ಲದಕ್ಕೊಂದು ಮಿತಿ ಇದೆ ಅಲ್ವಾ ಬೇಯೋದಕ್ಕೂ. ಈಗ ಚಿಕನ್ ಜೊತೆನೇ ಈರುಳ್ಳಿ ಬೇಯಬಾರ್ದು ಕುಕ್ಕರಲ್ಲೆಲ್ಲ. ಇವಾಗ ಉಪ್ಪು ಹಾಕಿದ್ದೀನಿ. ಮತ್ತು ಇನ್ನೂ ಒಂದು ಮೀಡಿಯಮ್ ಸೈಜ್ ಈರುಳ್ಳಿನ ಕಟ್ ಮಾಡಿ ಜೊತೆಯಲ್ಲೇ ಬೇಯಬೇಕದು. ಚಿಕನಿಗೆಲ್ಲ ಉಪ್ಪು ಚೆನ್ನಾಗಿ ಹಿಡಿಬೇಕು. ಈಗ ಆಲ್ರೆಡಿ ಚಿಕನ್ ನಮ್ಮದೊಂದು ನೈಂಟಿ ಫೈವ್ಗಿಂತಲೂ ಜಾಸ್ತಿ ಬೆಂದಿದೆ. ಯಾಕಂದರೆ ಇದು ಬೇಯಬೇಕು, ಇಲ್ಲಾಂದರೆ ಹೊಟ್ಟೆ ನೋವು ಬರ್ಬೋದು. ಗಟ್ಟಿ ಇರಬಾರ್ದು ಇದು ಚಿಕನ್, ಮೊದಲೇ ಗಟ್ಟಿ ಅಲ್ವ. ಈಗ ನೋಡಿ, ನಾನು ತೆಂಗಿನ ತುರಿ ರುಬ್ಬುವಾಗ ಕೊನೆಯಲ್ಲಿ ಬೆಳ್ಳುಳ್ಳಿ ಹಾಕ್ತಾಯಿದ್ದೀನಿ ನೋಡಿ. ಅದನ್ನು ಓಪನ್ ಮಾಡಿ ಅದರ ತಿರುಳು ತೆಗೆದು ಈ ಥರ ಎಲ್ಲ ಮಾಡಬೇಕು. ಆದರೆ ಮಾತ್ರ ನಮ್ಮ ಅಡುಗೆ ಚೆನ್ನಾಗಿ ಬರುತ್ತೆ. ಯಾವುದೇ ಅಡುಗೆಗಾಗಲಿ ತಿರುಳು ಮಾತ್ರ, ಹಸಿರು ತಿರುಳು ಹಾಕಿದ ತಕ್ಷಣ ಆ ಸಾರಿಗೆ ಬೇರೆಯೇ ಸ್ಮೆಲ್ ಬರುತ್ತೆ. ಇವಾಗ ತೆಂಗಿನ ತುರಿ ರುಬ್ಬಿದ್ದಾಯಿತು. ಇದು ನಾವು ತೆಂಗಿನ ತುರಿನ ಹಾಗೆ ಫ್ರೈ ಮಾಡಿ ರುಬ್ಬೋದಲ್ವ, ಅದಕ್ಕೆ ಚಿಕ್ಕ ಚಿಕ್ಕ ತರಿ ಇರ್ಬೋದು ಇದರಲ್ಲಿ. ತೆಂಗಿನಕಾಯಿ ಕೂಡ ಬಹಳ ಚೆನ್ನಾಗಿತ್ತು. ಒಣ ತೆಂಗಿನಕಾಯಿ ಆಗಬೇಕಂದ್ರೆ ಕೊಬ್ಬರಿ ಎಲ್ಲ ಬಲ್ತಿರಬೇಕು ತೆಂಗಿನಕಾಯಿ ಚಿಕನಿಗೆಲ್ಲ ಹಾಕುವಾಗ. ಈಗ ನೋಡಿ, ಆಲ್ರೆಡಿ ನಾವು ಇದು ಉಪ್ಪು ಮತ್ತು ಈರುಳ್ಳಿ ಹಾಕಿದ ಚಿಕನ್ ಎಲ್ಲ ಬೆಂದಾಯಿತು. ಇವಾಗ ನಾವು ತೆಂಗಿನಕಾಯಿ ಮಸಾಲೆ ಹಾಕಿದ್ದೇವೆ. ಇನ್ನೂ ಮತ್ತೆ ಒಂದು ಕಾಲು ಭಾಗ ಈರುಳ್ಳಿ ಹಾಕಲಿಕ್ಕಿದೆ ಇದಕ್ಕೆ. ಇದು ಕುದೀತಾ ಇರುವಾಗ ಒಂದು ಕಾಲು ಭಾಗ ಈರುಳ್ಳಿ ಹಾಕಬೇಕು. ಕೊನೆಯಲ್ಲಿ ಒಗ್ಗರಣೆಗೆ ಒಂದು ಮುಕ್ಕಾಲು ಅಥವಾ ಒಂದು ಚಿಕ್ಕ ಈರುಳ್ಳಿನ ಹಾಕಿದರೆ ನಮ್ಮ ಸಾರು ಫಿನಿಶ್. ನೋಡಿ, ಚೆನ್ನಾಗಿ ಕುದಿಬೇಕು ಸಾರು. ಅದರ ಸೈಡಿಂದೆಲ್ಲ ನೋಡಿ, ನಾನಿವಾಗ ಈರುಳ್ಳಿ ಹಾಕಿದ್ದೆ ನೋಡಿ, ಒಂದು ಕಾಲು ಭಾಗ ಹಾಕಿದೆ. ಮೂರು ಸಲ ಇದೆ ಈರುಳ್ಳಿ ಹಾಕಲಿಕ್ಕೆ. ಕೊನೆಯಲ್ಲಿ ಈ ಥರ ಈರುಳ್ಳಿ ಫ್ರೈ ಮಾಡಿ ಹಾಕಿದರೆ ನಮ್ಮ ಸಾರಿನ ಕತೆ ಮುಗೀತು. ಎಲ್ಲರ ಮನೆಯಲ್ಲಿ ಮಾಡಿ ನೋಡಿ. ಫಾರಂ ಕೋಳಿ ತಿನ್ನಲಿಕ್ಕೆ ಚೆನ್ನಾಗಿರುತ್ತೆ. ಮಾತ್ರ ಸ್ಪೆಷಲಾಗಿ ಹೇಳ್ತಾ ಇದ್ದೀನಿ, ಕುಕ್ಕರಲ್ಲಿ ಬೇಯಿಸಿ. ಹಾಗೆ ನನ್ನ ಚಾನಲ್ನ ಸಪೋರ್ಟ್ ಮಾಡಿ, ನನ್ನ ಚಾನಲ್ಗೆ ಸ್ವಲ್ಪ ಸಪೋರ್ಟ್ ಕೊಡಿ, ಚ ನನ್ನ ಚಾನಲ್ನ ಕೂಡ ಬೆಳೆಸಿ. Tata, bye, see you, take care.